ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ನಾಳೆ ದೀಪಾವಳಿ ಬೇರೆ, ಈಗಾಗಲೇ ಪಟಾಕಿ ತೆಗೆದುಕೊಳ್ಳೋದಕ್ಕೆ ಜನರು ಮುಗಿಬಿದ್ದಿದ್ದಾರೆ. ಆದರೆ ಹೆಸರಿಗೆ ಮಾತ್ರ ಹಸಿರು ಪಟಾಕಿ, ಆದರೆ ಒಳಗೆಲ್ಲ ವಿಷ ತುಂಬಿಕೊಂಡಿದೆ. ಸೊ ಬೆಂಗಳೂರು ರಾಜ್ಯದ ಎಲ್ಲೆಡೆ ಕೂಡ ಈಗಾಗಲೇ ಹಸಿರು ಪಟಾಕಿಯನ್ನಷ್ಟೇ ಮಾರಾಟ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಅದಕ್ಕೆ ಲೈಸೆನ್ಸ್ ಇದ್ದವರಷ್ಟೇ ವ್ಯಾಪಾರವನ್ನು ನಡೆಸಬೇಕು ಅನ್ನುವಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೂಡ ಜಾರಿಯಲ್ಲಿರುವಂಥದ್ದು. ಆದರೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹಸಿರು ಪಟಾಕಿ ಹೆಸರಿನಲ್ಲಿ ಬೇಕಾಬಿಟ್ಟಿಯಾಗಿ ಸಾಂಪ್ರದಾಯಿಕ ಪಟಾಕಿಗಳ ಮಾರಾಟ ಮಾಡ್ತಿದ್ದಾರೆ. ಸೊ ಪರವಾನಗಿ ಇಲ್ಲದವರು ಕೂಡ ಮಾರಾಟ ನಡೆಸ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ಈ ಮೊದಲು ರಾಜ್ಯದೆಲ್ಲೆಡೆ ದೀಪಾವಳಿ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ಪಟಾಕಿಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಆಗ ಹಸಿರು ಪಟಾಕಿಯನ್ನ ಜಾರಿಗೊಳಿಸಿರಲಿಲ್ಲ, ಹಸಿರು ಪಟಾಕಿಯನ್ನ ನೀವು ಬಳಸಬೇಕು ಅಂತ ಹೇಳಿರಲಿಲ್ಲ. ಹಾಗಾಗಿ ಆಗ ಸಾಮಾನ್ಯ ಪಟಾಕಿಯನ್ನ ಕೂಡ ಯೂಸ್ ಮಾಡ್ತಾ ಇದ್ರು. ಈಗ ಹಸಿರು ಪಟಾಕಿಯನ್ನೇ ಬಳಸಬೇಕು. 2024ರ ದೀಪಾವಳಿ ವೇಳೆ ತಮಿಳುನಾಡಿನ ಹೊಸೂರಿನ ಗಡಿಗೆ ಹೊಂದಿಕೊಂಡಿರುವಂತಹ ಅತ್ತಿಬೆಲೆಯಲ್ಲಿ ಹಲವು ಪಟಾಕಿ ಅಂಗಡಿಗಳೇ ಸುಟ್ಟು ಭಸ್ಮವಾಗ್ಬಿಟ್ಟಿದ್ವು. ಆ ಸಂದರ್ಭದಲ್ಲಿ 14 ಮಂದಿ ಮೃತಪಟ್ಟಿದ್ರು ಮತ್ತು ಹಲವಾರು ಮಂದಿ ಗಾಯಗೊಂಡಿದ್ರು. ಆ ನಂತರ ರಾಜ್ಯ ಸರ್ಕಾರವೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿತ್ತು. ಹೇಗಾದ್ರೂ ಮಾಡಿ ಸುರಕ್ಷತಾ ಕ್ರಮಗಳನ್ನ ಹೊಂದಿದಂತಹ ಅಂಗಡಿಗಳಷ್ಟೇ ಲೈಸೆನ್ಸ್ ಅನ್ನ ಪಡೆದು ಪಟಾಕಿಯನ್ನ ಮಾರಾಟ ಮಾಡಬೇಕು ಅನ್ನುವಂತಹ ರೂಲ್ಸ್ ಅನ್ನ ಕೂಡ ಜಾರಿಗೆ ತಂದ್ಬಿಟ್ರು. ಸೊ ಮೇಲ್ನೋಟಕ್ಕೆ ನಿಯಮ ಕಟ್ಟುನಿಟ್ಟಾಗಿ ಜಾರಿಯಾದಂತೆ ಕಾಣ್ತಾ ಇದೆ. ಆದ್ರೂ ಕೂಡ ಈ ಬೆಂಗಳೂರಿನ ಕೃಷ್ಣರಾಜ ಮಾರುಕಟ್ಟೆಯ ಸುತ್ತಮುತ್ತಲ ಪ್ರದೇಶ ಏನಿದೆ ಅಲ್ಲಿ ಬೀದಿ ಬದಿಯಲ್ಲಿ ಇರಿಸ್ಕೊಂಡೇ ಈ ಪಟಾಕಿಯನ್ನ ಮಾರಲಾಗ್ತಾ ಇದೆ ಅಂತೆ. ಹೇಳೋಕ್ ಮಾತ್ರ ಹಸಿರು ಪಟಾಕಿ, ಅದ್ರಲ್ಲಿ ಬರೀ ವಿಷ. ಸುಮ್ಮನೆ ಸಾಮಾನ್ಯ ಪಟಾಕಿಯನ್ನ ಮಾರ್ತಿದ್ದಾರೆ. ಆದ್ರೆ ಜನರು ಓ ಇದು ಹಸಿರು ಪಟಾಕಿನ ಅಂತ ಹೇಳಿ ತೆಗೆದುಕೊಳ್ಳೋದಕ್ಕೂ ಮುಂದಾಗ್ತಿದ್ದಾರೆ. ಬೆಂಗಳೂರಿನ ಸುಲ್ತಾನ್ಪೇಟೆಯು ಸುತ್ತಮುತ್ತಲ 5-6 ಜಿಲ್ಲೆಗಳಿಗೆ ಈ ಪಟಾಕಿ ಪೂರೈಕೆ ಮಾಡುವಂತಹ ಪ್ರಮುಖ ಕೇಂದ್ರವಾಗಿದೆ. ಅಂದ್ರೆ ಬೇರೆಲ್ಲಾ ಜಿಲ್ಲೆಗಳ ವ್ಯಾಪಾರಿಗಳು ಹೊಸೂರಿನಿಂದ ಪಟಾಕಿ ಖರೀದಿ ಮಾಡಿದಾದ್ರೂ ಕೂಡ ಸಣ್ಣ ಪುಟ್ಟ ವ್ಯಾಪಾರಿಗಳು ಈ ಸುಲ್ತಾನ್ಪೇಟೆಯ ವ್ಯಾಪಾರಿಗಳಿಂದಲೇ ಖರೀದಿ ಮಾಡ್ತಿದ್ದಾರಂತೆ. ಸೊ ಆದ್ರೆ ಪಟಾಕಿ ಮಾರಾಟ ನಿಯಮಗಳನ್ನ ಸರ್ಕಾರವು ಬಿಗಿಗೊಳಿಸಿರುವಂತಹ ಕಾರಣ ಇಷ್ಟೇ ಸುಲ್ತಾನ್ಪೇಟೆಯ ಅಂಗಡಿಗಳಿಗೆ ಈಗಾಗಲೇ ಬೀಗ ಬಿದ್ದಿದೆ. ಸೊ ಲೈಸೆನ್ಸ್ ಹೊಂದಿರುವಂತಹ 3 ಅಂಗಡಿಗಳಲ್ಲಿ ಮಾತ್ರವೇ ಮಾರಾಟ ನಡೀತಾ ಇದೆ ಅಂತೆ. ಸೊ ಲೈಸೆನ್ಸ್ ಇಲ್ಲದವರು ಕದ್ದು ಮುಚ್ಚಿ ಸೇಲ್ ಮಾಡ್ತಿದ್ದಾರೆ. ಸುಲ್ತಾನ್ಪೇಟೆಯಲ್ಲಿ ವ್ಯಾಪಾರ ಮಾಡುತ್ತಲೇ ಇದ್ದಾರೆ. ಇಂತಹ ವ್ಯಾಪಾರಿಗಳು ಸ್ಥಳೀಯ ತಮಿಳು ಮಹಿಳೆಯರ 5-6 ಗುಂಪುಗಳನ್ನ ಮಾಡಿದ್ದು. ಸೊ ಅವರಿಗೆ ತಲಾ ಒಂದೆರಡು ಪಟಾಕಿ ಬಾಕ್ಸ್ಗಳನ್ನ ಕೊಟ್ಟಿರ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲಿ ಅವನ್ನ ಇರಿಸ್ಕೊಂಡು ಆ ಮಹಿಳೆಯರು ಮಾರಾಟ ಮಾಡ್ತಾರೆ. ಅವು ಖಾಲಿಯಾದಂತೆ ಮತ್ತೆ ಗೋದಾಮ್ಗೆ ಹೋಗ್ತಾರೆ, ಮತ್ತೆರಡು ಬಾಕ್ಸ್ ತರ್ತಾರೆ, ಮತ್ತೆ ವ್ಯಾಪಾರ ಮಾಡ್ತಾರೆ, ಮತ್ತೆ ಗೋದಾಮ್ಗೆ ಹೋಗ್ತಾರೆ. ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತೆ. ಸೊ ಇದು ನೇರವಾಗಿ ಅಂಗಡಿಯಲ್ಲಿ ನಡೆಯುವಂತಹ ವ್ಯಾಪಾರವಾದ್ರೆ ಪಟಾಕಿ ಚೀಟಿ ಹೆಸರಿನಲ್ಲಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಮಂಡ್ಯ, ಹಾಸನ, ಮೈಸೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಈಗಾಗಲೇ ಲಕ್ಷಾಂತರ ಪಟಾಕಿ ಬಾಕ್ಸ್ಗಳು ಮನೆ ಮನೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ಸೊ ಎಲ್ಲಾ ಜಿಲ್ಲೆಗಳಲ್ಲಿ ಲೈಸೆನ್ಸ್ ಹೊಂದಿದವರು ಕೂಡ ಮಾರಾಟ ಮಾಡುವುದಕ್ಕೆ ಶನಿವಾರದವರೆಗೂ ಕೂಡ ನಿರ್ಬಂಧವಿತ್ತು.
ಹೀಗಿದ್ದು ತಿಂಗಳ ಮೊದಲೇ ಹೊಸೂರಿನಿಂದ ಖರೀದಿ ಮಾಡಿ ತರಲಾಗಿರುವಂತಹ ಪಟಾಕಿ ಬಾಕ್ಸ್ಗಳನ್ನ ಅಲ್ಲಲ್ಲಿ ಸಂಗ್ರಹಿಸಿ ಇಡಲಾಗಿದೆ ಅಂತ. ಸೊ ಪಟಾಕಿ ಚೀಟಿ ಹಾಕುವವರೇ ಸ್ವತಃ ಗೋದಾಮಿಗೆ ಹೋಗ್ಬಿಟ್ಟು ಬಾಕ್ಸ್ಗಳನ್ನ ಪಡೆದುಕೊಂಡು ಬಹುತೇಕ ಜಿಲ್ಲೆಗಳಲ್ಲಿ ಶುಕ್ರವಾರದಿಂದಲೇ ಪಟಾಕಿ ಸದ್ದು ಕೇಳಲು ಆರಂಭಿಸಿರುವಂಥದ್ದು. ಹಾಗೆ ಬೆಂಗಳೂರು ಮತ್ತು ಸುತ್ತಮುತ್ತಲ ಜಿಲ್ಲೆಗಳನ್ನ ಹೊರತುಪಡಿಸಿದ್ರೆ ಬಿಟ್ಬಿಟ್ರೆ ಅತಿ ಹೆಚ್ಚು ಪಟಾಕಿ ವ್ಯಾಪಾರ ನಡೆಯುವುದು ಹುಬ್ಬಳ್ಳಿ ಮತ್ತು ಧಾರವಾಡ ಮತ್ತು ಬೆಳಗಾವಿ. ಸೊ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಈ ಜಿಲ್ಲೆಗಳಿಂದ ಪಟಾಕಿ ವಿತರಣೆಯಾಗುತ್ತೆ. ಸೊ ತಿಂಗಳ ಹಿಂದೆ ಜಿಲ್ಲೆಗಳಿಗೆ ಲಕ್ಷಾಂತರ ಬಾಕ್ಸ್ಗಳನ್ನ ಪಟಾಕಿ ಮತ್ತು ಬಿಡಿ ಪಟಾಕಿಗಳು ಪೂರೈಕೆಯಾಗಿದ್ದಾವೆ. ಸೊ ಅವುಗಳಲ್ಲಿ ಬಹುತೇಕ ಮಾಲು ಈಗಾಗಲೇ ಆಲ್ಮೋಸ್ಟ್ ಸೇಲ್ ಆಗಿಬಿಟ್ಟಿದ್ದಾವೆ. ಶಿವಕಾಶಿಯಿಂದ ಮತ್ತೆ ಹೊಸದಾಗಿ ಪೂರೈಕೆಯಾಗಲಿದೆ ಅನ್ನೋದು ಸೊ ಬೆಳಗಾವಿಯಲ್ಲಿ ಲೈಸೆನ್ಸ್ ಹೊಂದಿರುವಂತಹ ಡೀಲರ್ ಒಬ್ರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ರಾಜ್ಯದಲ್ಲಿ ಪಟಾಕಿ ತಯಾರಿಕಾ ಘಟಕಗಳೇ ಇಲ್ಲ ಎನ್ಬೋದು. ಯಾಕಂದ್ರೆ CSIR ನೀರಿಯಿಂದ ಪರವಾನಗಿ ಪಡೆದಂತಹ 1403 ತಯಾರಕರಲ್ಲಿ ಕರ್ನಾಟಕ ಒಂದು ಕಂಪನಿಯೂ ಇಲ್ಲ ಅಲ್ಲಿ. ಹೀಗಾಗಿ ರಾಜ್ಯದಲ್ಲಿ ಬಳಕೆಯಾಗುವಂತಹ ಪಟಾಕಿಗಳು ತಮಿಳುನಾಡಿನ ಶಿವಕಾಶಿಯಿಂದ ಬಳಕೆಯಾಗುವ ಹೊಸೂರು ಮೂಲಕವೇ ರಾಜ್ಯಕ್ಕೆ ಪ್ರವೇಶ ಮಾಡುತ್ತೆ. ಸೊ ಇನ್ನು ದೂರದ ರಾಜಸ್ಥಾನ ಮತ್ತು ಗುಜರಾತ್ನಿಂದಲೂ ಪಟಾಕಿಗಳು ರಾಜ್ಯಕ್ಕೆ ಬರುತ್ತೆ. ಆದರೂ ಕೂಡ ಅದರ ಪ್ರಮಾಣ ಗಣನೀಯವಲ್ಲ. ಆದರೆ ಈ ಹೊಸೂರು ಅತ್ತಿಬೆಲೆ ಗಡಿಯಲ್ಲಿ ವಾಹನಗಳನ್ನ ಸರಿಯಾಗಿ ತಪಾಸಣೆ ಮಾಡಲ್ಲ, ಹಾಗೆ ಏಕಾಏಕಿಯಾಗಿ ಬಿಟ್ಟುಬಿಡ್ತಾರೆ, ಸುಮ್ಮನೆ ಬೇಕಾಬಿಟ್ಟಿ ಕಳಿಸ್ತಾರೆ. ರಾಜ್ಯಕ್ಕೆ ಎಷ್ಟು ಪಟಾಕಿ ಬಂದಿದೆ ಅನ್ನೋದು ಕೂಡ ಇನ್ನುವರೆಗೂ ಲೆಕ್ಕ ಸಿಕ್ಕಿಲ್ಲ. ಒಟ್ಟಿನಲ್ಲಿ ಲೈಸೆನ್ಸ್ ಇಲ್ಲದವರು ಪಟಾಕಿ ಮಾರುವುದಕ್ಕೆ ನಿಷೇಧವಿದ್ರೂ ಕೂಡ ಈ ಬೀದಿ ಬದಿಗಳಲ್ಲಿ ಎಕ್ಕಿಲ್ಲದೆ ಪಟಾಕಿ ಮಾರಾಟ ಮಾಡಲಾಗ್ತಾ ಇದೆ ಮತ್ತು ಮನೆ ಮನೆಗೆ ವಿತರಣೆ ಮಾಡಲಾಗಿದೆ. ಸೊ ಹೊಸೂರಿನಿಂದ ತರಲಾದಂತಹ ಸುಲ್ತಾನ್ಪೇಟೆಯಲ್ಲಿ ಖರೀದಿ ಮಾಡಲಾದಂತಹ ಈ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾರಾಟವಾಗ್ತಾ ಇರುವಂತಹ ಪಟಾಕಿ ಏನಿದೆ ಆ ಬಾಕ್ಸ್ಗಳ ಮಾದರಿಗಳನ್ನ ಚೆಕ್ ಮಾಡಿದಾಗ ಅವೆಲ್ಲವೂ ಕೂಡ ಹಸಿರು ಪಟಾಕಿ ಹೆಸರಿನಲ್ಲಿರುವಂತಹ ಸಾಂಪ್ರದಾಯಿಕ ಪಟಾಕಿಗಳು ಅನ್ನೋದು ಗೊತ್ತಾಗಿದೆ. ಆದರೆ ಖಂಡಿತವಾಗ್ಲೂ ಹಸಿರು ಪಟಾಕಿ ಅಲ್ವೇ ಅಲ್ಲ, ಅವೆಲ್ಲವೂ ಕೂಡ ಸಾಮಾನ್ಯ ಪಟಾಕಿ. ಸುಮ್ಮನೆ ಲೈಸೆನ್ಸ್ ತೆಗೆದುಕೊಂಡಿದ್ದಾರೆ, ಹಸಿರು ಪಟಾಕಿ ಹಸಿರು ಪಟಾಕಿ ಅಂತೇಳಿ ಜನರಿಗೆ ಮೋಸ ಮಾಡ್ತಿದ್ದಾರೆ. ದಯವಿಟ್ಟು ನೋಡಿ ಮಾಡಿ ಜನರು ಕೂಡ ಪಟಾಕಿಗಳನ್ನ ಖರೀದಿ ಮಾಡಬೇಕು. ಕೇಂದ್ರ ಸರ್ಕಾರದ CSIR ನೀರಿ ಸಂಸ್ಥೆಯು ಹಸಿರು ಪಟಾಕಿಯ ರಾಸಾಯನಿಕ ಕೆಮಿಕಲ್ ಸಂಯೋಜನೆಯನ್ನ ನಿಗದಿ ಮಾಡಿತು. ಅವುಗಳ ಆಧಾರದಲ್ಲಿ ಪಟಾಕಿಗಳನ್ನು ತಯಾರಿಸಬೇಕು. ಅಂತಹ ಪಟಾಕಿಗಳಷ್ಟೇ ಹಸಿರು ಪಟಾಕಿ, ಅದಕ್ಕೆ ಲೈಸೆನ್ಸ್ ಅನ್ನ ಕೊಡಲಾಗುತ್ತೆ. ಈ ಲೈಸೆನ್ಸ್ ಲೋಗೋ ಎಲ್ಲಾ ಸ್ವರೂಪದ ಪಟಾಕಿಗಳಿಗೂ ಭಿನ್ನವಾಗಿರುತ್ತೆ. ಸೊ ಯಾರೆಲ್ಲ ಪರ್ಚೇಸ್ ಮಾಡ್ತಿದ್ದಾರೆ, ಪರವಾನಗಿಯ ಸಂಖ್ಯೆ ಉಳ್ಳಂತಹ ಲೋಗೋವನ್ನ ಬಾಕ್ಸ್ ಮೇಲೆ ಮುದ್ರಿಸಿರಬೇಕು ಮತ್ತು QR ಕೋಡನ್ನು ಕೂಡ ಮುದ್ರಿಸಿರಬೇಕು. ಆ QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ತಯಾರಕರ ಲೈಸೆನ್ಸ್ ಪತ್ರ ಮತ್ತು ವಿವರಗಳು ತೆರೆದುಕೊಳ್ಳುತ್ತೆ. ಸೊ ಬಾಕ್ಸ್ನಲ್ಲಿರುವಂತಹ ವಿವಿಧ ಸ್ವರೂಪದ ಪಟಾಕಿಗಳಿಗೂ ಕೂಡ ಪ್ರತ್ಯೇಕ ಲೋಗೋ ಜೊತೆಗೆ ಪ್ರತ್ಯೇಕ ಪರವಾನಗಿಯ ಸಂಖ್ಯೆ ಇರಬೇಕು ಅನ್ನೋದು ಈಗ ರೂಲ್ಸ್ ಅಲ್ಲಿ ಜಾರಿ ಮಾಡಲಾಗಿರುವಂಥದ್ದು. ಈ ರೀತಿಯಾದಂತಹ ನಿಯಮವನ್ನು ಕೂಡ ಕಡ್ಡಾಯಗೊಳಿಸಲಾಗಿದೆ. ಸೊ ಹಾಗೆ ಮೇಲೆ ಉಲ್ಲೇಖಿಸಲಾದಂತಹ ಪಟಾಕಿ ಬಾಕ್ಸ್ಗಳ ಮಾದರಿಗಳ ಮೇಲೆ ಇದ್ದಂತಹ ಹಸಿರು ಪಟಾಕಿ ಲೋಗೋಗಳು ಎಲ್ಲವೂ ಕೂಡ ಫೇಕ್ ಆಗಿದ್ವು. ಈ ಲೋಗೋಗಳ ಮೇಲೆ ತಯಾರಕರ ಪರವಾನಗಿ ಸಂಖ್ಯೆ ಮತ್ತು ಪರವಾನಗಿ ನೀಡಿದಂತಹ ಕೇಂದ್ರದ ವಿಳಾಸ ಕೂಡ ಇರಲಿಲ್ಲ ಅಲ್ಲಿ. ಇನ್ನು ಬಾಕ್ಸ್ ಒಳಗಿದ್ದಂತಹ ಪಟಾಕಿಗಳ ಪೈಕಿ ಯಾವುದೊಂದರ ಆ ಪೊಟ್ಟಣದ ಮೇಲೂ ಕೂಡ ಹಸಿರು ಪಟಾಕಿಯ ಲೋಗೋ ಇರಲೇ ಇಲ್ಲ. QR code scan ಮಾಡಿದ್ರೆ ಯಾವುದೋ ಲೈಸೆನ್ಸ್ ಪತ್ರವೂ ಕೂಡ ಬರ್ತಾ ಇದೆ ಅಂತೆ. ಸೊ ವಾಸ್ತವದಲ್ಲಿ ಆ QR ಕೋಡ್ಗೆ ಯಾವುದೇ ಅಡ್ರೆಸ್ ಇಲ್ಲ. ಬಾಕ್ಸ್ ಒಳಗಿನ ಬಿಡಿ ಪಟಾಕಿಗಳ ಬಾಕ್ಸ್ ಏನಿದೆ ಇದೇ ಕತೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗೆ ಆ ಸಾಂಪ್ರದಾಯಿಕ ಪಟಾಕಿಗಿಂತ ದುಬಾರಿಯಾದಂತಹ ಕಾರಣ ಹಸಿರು ಪಟಾಕಿಗಳತ್ತ ಜನರು ಕೂಡ ಒಲವು ಕಡಿಮೆ ಇದೆ ಅಂತೆ. ಒಟ್ಟಿನಲ್ಲಿ ಹಸಿರು ಪಟಾಕಿ ಅನ್ನೋದು ಸರ್ಕಾರದ ಸುತ್ತೋಲೆಗಳಲ್ಲಿ ಪಟಾಕಿ ಬಾಕ್ಸ್ಗಳ ಮೇಲಿನ ನಕಲಿ ಲೋಗೋಗಳ ಮೇಲಷ್ಟೇ ಉಳಿದಿದೆ ಅಂತೆ. ಸಾಂಪ್ರದಾಯಿಕ ಪಟಾಕಿಗಳಿಗೂ ಹಸಿರು ಪಟಾಕಿಗಳಿಗೂ ಇರುವಂತಹ ಬಹುದೊಡ್ಡ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ ಅವು ಮಾಡುವಂತಹ ಮಾಲಿನ್ಯದ ಪ್ರಮಾಣ. ಪಟಾಕಿ ಸುಟ್ಟಾಗ ಅವುಗಳಿಂದ ಸದ್ದು, ಹೊಗೆ ಬರುತ್ತೆ. ಆ ಹೊಗೆಯಲ್ಲಿ ಇರುವುದು ಹಾನಿಕಾರಕ ಗಂಧಕದ ಡೈಆಕ್ಸೈಡ್ SO2 ಮತ್ತು ಸಾರಜನಕದ ಡೈಆಕ್ಸೈಡ್ NO2. ಸಾಂಪ್ರದಾಯಿಕ ಪಟಾಕಿಗಳು ಉಗುಳುವಂತಹ SO2 ಮತ್ತು NO2 ಈ ಪರಿಣಾಮಕ್ಕೆ ಕಂಪೇರ್ ಮಾಡಿದ್ರೆ ಸೊ ಹಸಿರು ಪಟಾಕಿಗಳಲ್ಲಿ ಇವೆ ಆಕ್ಸೈಡ್ಗಳನ್ನು 30% ಕಡಿಮೆ ಉಗುಳಬೇಕು. ಪಟಾಕಿಗಳಲ್ಲಿ ಯಾವುದೇ ರೀತಿಯಾದಂತಹ ಭಾರ ಲೋಹಗಳು ಮತ್ತು ವಿಷಪೂರಿತ ಅರ್ಸನ್ನಲ್ ಬಣ್ಣಗಳನ್ನು ಬಳಸಬಾರ್ದು ಸೊ ಅನ್ನೋದನ್ನ ಈಗಾಗಲೇ CSIR ನೀರಿಯ ನಿಯಮ ಇದು. ಸೊ ಯಾವುದೇ ಕಂಪ್ನಿ ತಾನು ಅಭಿವೃದ್ಧಿಪಡಿಸುವಂತಹ ಹಸಿರು ಪಟಾಕಿಯನ್ನ CSIR ನೀರಿಗೆ ಸಲ್ಲಿಸಿ ಪರೀಕ್ಷೆ ಮಾಡಬೇಕಾಗುತ್ತೆ. ಅಂದ್ರೆ ಮೇಲಿನ ಷರತ್ತುಗಳನ್ನ ಪೂರೈಸಿದರಷ್ಟೇ ಆ ಪಟಾಕಿಗಳಿಗೆ ಹಸಿರು ಪಟಾಕಿ ಅಂಥೇಳಿ ಲೈಸೆನ್ಸ್ ಕೊಡ್ತಾರೆ. ಆದರೆ ಈಗ ನೋಡಿದ್ರೆ ಕೆಲವೊಂದು ಕಡೆ ಬೆಂಗಳೂರಿನಲ್ಲಿ ಹೇಳೋಕ್ಕಷ್ಟೇ ಮಾತ್ರ ಹಸಿರು ಪಟಾಕಿ, ಆದರೆ ಸಾಮಾನ್ಯ ಪಟಾಕಿನ ಮಾರ್ತಿದ್ದಾರೆ. ಆದರೆ ಜನರು ಕೂಡ ಸಾಮಾನ್ಯ ಪಟಾಕಿಯನ್ನ ಖರೀದಿ ಮಾಡೋದಕ್ಕೆ ಮುಗಿಬಿದ್ದಿದ್ದಾರೆ. ಅಂದ್ರೆ ಯಾಮಾರಿಸ್ತಿದ್ದಾರೆ ಅಲ್ಲಿರುವಂತಹ ಮಾಲೀಕರು. ಸೊ ತಯಾರಿಕಾ ಕಂಪ್ನಿಗೆ ನೀಡುವಂತಹ ಪರವಾನಗಿ ಮತ್ತು ಈ ಪಟಾಕಿಗೆ ನೀಡುವಂತಹ ಪರವಾನಗಿ ಒಂದೇ ಅಲ್ವೇ ಅಲ್ಲ. ಸೊ ಪಟಾಕಿ ಬಾಕ್ಸ್ ಮೇಲೆ ಹಸಿರು ಪಟಾಕಿ ಅಧಿಕೃತ ಲೋಗೋ ಇದ್ರೂ ಕೂಡ ಅದರೊಳಗೆ ಇರುವಂತಹ ಪ್ರತಿ ಪಟಾಕಿ ಪೊಟ್ಟಣಕ್ಕೆ ಪ್ರತ್ಯೇಕ ಲೋಗೋ ಮತ್ತು ಅವುಗಳ ಲೈಸೆನ್ಸ್ ಸಂಖ್ಯೆ ಇರಬೇಕು. ಅಲ್ಲಿ ನೋಡಿದ್ರೆ ಲೈಸೆನ್ಸ್ ಸಂಖ್ಯೆ ಇಲ್ವೇ ಇಲ್ಲ. ಸೊ ಪಟಾಕಿ ಬಾಕ್ಸ್ಗಳ ಮೇಲೆ ಇರುವಂತಹ ನಕಲಿ ಲೋಗೋ ತೆರಿಗೆ ತಪ್ಪಿಸಿ ಈಗ ಕಳ್ಳಸಾಗಣೆ ಮಾಡ್ತಿದ್ದಾರೆ. ಸೊ ಬೆಂಗಳೂರು ಮತ್ತು ಸುತ್ತಮುತ್ತಲ ಜಿಲ್ಲೆಗಳಿಗೆ ಬಹುಪಾಲು ಪಟಾಕಿ ಪೂರೈಕೆ ಆಗುವುದು ಪಕ್ಕದ ತಮಿಳುನಾಡಿನ ಹೊಸೂರಿನಿಂದ. ಶಿವಕಾಶಿಯಿಂದ ತರಲಾದಂತಹ ಪಟಾಕಿಗಳನ್ನ ಅತ್ತಿಬೆಲೆಯ ಗಡಿಯಾಚೆಗೆ ಹೊಸೂರಿನ ಹೆದ್ದಾರಿ ಏನಿದೆ ಎರಡೂ ಬದಿ 100ರಷ್ಟು ಅಂಗಡಿಗಳಿದ್ದಾವೆ, ಅಲ್ಲಿಂದ ಮಾರಾಟ ಮಾಡಲಾಗುತ್ತೆ. ಸೊ ಪಟಾಕಿ ಬಾಕ್ಸ್ ಮತ್ತು ಆ ಪೊಟ್ಟಣಗಳ ಮೇಲೆ ಇರುವಂತಹ ಗರಿಷ್ಠ ಮಾರಾಟ ಬೆಲೆಯ MRP ಮೇಲೆ 90%ರವರೆಗೂ ಕೂಡ ರಿಯಾಯಿತಿ ಇದೆ. ಹೀಗಾಗಿ ಬೆಂಗಳೂರು, ಚಿಕ್ಕಬಳ್ಳಾಪುರ, ಗ್ರಾಮಾಂತರ, ದಕ್ಷಿಣ, ಕೋಲಾರ ಮತ್ತು ತುಮಕೂರು, ಚಿತ್ರದುರ್ಗ, ಹಾಸನ, ಮಂಡ್ಯ, ಬೆಳಗಾವಿ, ಧಾರವಾಡ ಜಿಲ್ಲೆಗಳ ವ್ಯಾಪಾರಿಗಳು ಪ್ರಮುಖವಾಗಿ ಮತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳ ವ್ಯಾಪಾರಿಗಳು ಹೊಸೂರಿನಿಂದಲೇ ಪಟಾಕಿಯನ್ನು ಖರೀದಿ ಮಾಡ್ತಾರೆ. ಹೊಸೂರಿಗೆ ಭೇಟಿ ನೀಡಿದಾಗ ಅಲ್ಲಿನ ಬಹುತೇಕ ಅಂಗಡಿಗಳಲ್ಲಿ GST ರಸೀದಿಯನ್ನು ಕೊಡ್ತಾ ಇರಲಿಲ್ಲ ಅನ್ನೋದು ಕೂಡ ಪತ್ತೆಯಾಗಿದೆ. ಸೊ ಬಿಲ್ ಕೇಳಿಬಿಟ್ರೆ GST ಅಷ್ಟಾಗುತ್ತೆ ಇಷ್ಟಾಗುತ್ತೆ ಮತ್ತು ಅದನ್ನು ಪಾವತಿ ಮಾಡಬೇಕು ಅಂತ ಹೇಳಿ ಬರೀ ಅಂಗಡಿಯವರು ಹಿಂಗೆ ಹೇಳಿ ಕಳಿಸ್ತಿದಾರಂತೆ. ಸೊ ಕೆಲವರು ನಕಲಿ GST ರಸೀದಿ ಕೊಡ್ತಿದಾರಂತೆ, ಫೇಕ್ GST receipt ಅನ್ನ ಕೊಡ್ತಿದ್ದಾರೆ. ಇನ್ನು ಇಲ್ಲಿ ಖರೀದಿಸಲಾದಂತಹ ಪಟಾಕಿಗಳನ್ನ ಖಾಸಗಿ ಕಾರುಗಳಲ್ಲಿ, ವೈಟ್ ಬೋರ್ಡ್ ಕಾರ್ಗಳಲ್ಲಿ ಏನಿದಾವೆ ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಸಾಗಿಸಲಾಗ್ತಾ ಇದೆ. ಕರ್ನಾಟಕಕ್ಕೆ ಸಾಗಿಸಬೇಕಾದಂತಹ ಪಟಾಕಿಗಳಿಗೆ ನಿಯಮಗಳ ಪ್ರಕಾರ 18% GSTಯನ್ನು ಪಾವತಿ ಮಾಡಬೇಕಾಗುತ್ತೆ. ಅಲ್ಲಿ ಫೇಕ್ ರಿಸಿಪ್ಟ್ಗಳನ್ನೆಲ್ಲ ಕೊಡ್ತಿದಾರಂತೆ, ಅದು ವೈಟ್ ಬೋರ್ಡ್ ಕಾರ್ಗಳಲ್ಲಿ ಸಾಗಾಟ ಮಾಡ್ತಿದಾರಂತೆ. ಹಾಗಾದ್ರೆ ಪೊಲೀಸರು ನೋಡ್ತಾ ಇಲ್ವಾ ಇದನ್ನೆಲ್ಲವನ್ನ? ಸೊ ಆದ್ರೆ GST ಪಾವತಿ ಮಾಡದೆ ಖಾಸಗಿ ವಾಹನಗಳಲ್ಲಿ ತಮಿಳುನಾಡಿನ ಪಟಾಕಿಗಳು ಸುಲಭವಾಗಿ ಕರ್ನಾಟಕ ಪ್ರವೇಶ ಮಾಡ್ತಿದ್ದಾವೆ. ಸೊ ವಾಣಿಜ್ಯ ವಾಹಿನಿಗಳ ಮೂಲಕ ಬರುವಂತಹ ಪಟಾಕಿಗಳನ್ನಷ್ಟೇ ಗಡಿ ಠಾಣೆಯಲ್ಲಿ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಸೊ ಇದನ್ನ ಅರಿತಿರುವಂತಹ ವ್ಯಾಪಾರಿಗಳು ದೊಡ್ಡ SUVಗಳಲ್ಲಿ, ವ್ಯಾನ್ಗಳಲ್ಲಿ ಭಾರಿ ಸಂಖ್ಯೆಯಲ್ಲಿ ಪಟಾಕಿ ಬಾಕ್ಸ್ಗಳನ್ನ ಈ ಕರ್ನಾಟಕದೊಳಗೆ ತರ್ತಿದ್ದಾರೆ. ಅಂದ್ರೆ 70% 90% ರಿಯಾಯಿತಿಯಲ್ಲಿ ಖರೀದಿಸಿದಂತಹ ಪಟಾಕಿಗಳನ್ನ 40% 50% ರಿಯಾಯಿತಿಯಲ್ಲಿ ಸೇಲ್ ಮಾಡ್ತಿದ್ದಾರೆ. ಸೊ ಭಾರಿ ಪ್ರಮಾಣದ ರಿಯಾಯಿತಿ ಇರುವಂತಹ ಕಾರಣ ಒಂದೆರಡು ಬಾಕ್ಸ್ಗಳ ಖರೀದಿಗೂ ಕೂಡ ಬೆಂಗಳೂರಿನ ಮಂದಿ ಅಲ್ಲಿಗೆ ಹೋಗ್ತಾರೆ. ಆ ಪಟಾಕಿಗಳು ತೆರಿಗೆ ಇಲ್ಲದೆ ಕರ್ನಾಟಕ ಪ್ರವೇಶ ಮಾಡ್ತಾ ಇವೆ. ದೀಪಾವಳಿ ಸಂದರ್ಭದಲ್ಲಿ ದೇಶದಾದ್ಯಂತ ಸುಮಾರು 15,000 ಕೋಟಿಯಷ್ಟು ಪಟಾಕಿ ವಹಿವಾಟು ನಡೀತಾ ಇದೆ. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ ನೋಡಿ, ಬೆಂಗಳೂರಿನಲ್ಲೇ ಬರೋಬ್ಬರಿ 150 ಕೋಟಿಯಷ್ಟು, ಈ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ 100 ಕೋಟಿ ಮೌಲ್ಯದಷ್ಟು ಪಟಾಕಿ ಮಾರಾಟ ಆಗ್ತಾ ಇದೆ. ಎಸ್ ನೋಡಿ, ಪಟಾಕಿ ಸಿಡಿಸುವುದೇ ಒಂದು ಹಬ್ಬ ಅಂತ ಹೇಳ್ಬೋದು. ಪಟಾಕಿ ಇತಿಹಾಸ, ದೀಪಾವಳಿ ಬಂತು ಅಂದ್ರೆ ಸಾಕು ಪಟಾಕಿ ಸಿಡಿಸುವುದು ಅದೇ ಸಂಪ್ರದಾಯ ಆಗ ಹೋಗ್ಬಿಟ್ಟಿದೆ. ಆದ್ರೆ ಪಟಾಕಿ ಇತಿಹಾಸ 100 ವರ್ಷಗಳಿಗಿಂತ ಹೆಚ್ಚು ಅಲ್ಲ. 16ನೇ ಶತಮಾನದ ನಂತರ ಯುದ್ಧಗಳನ್ನ ರಾಜರು ಗೆದ್ದಾಗ ಸಿಡಿಮದ್ದು ಸಿಡಿಸಿ ಸಂಭ್ರಮಿಸಿದಂತಹ ಇತಿಹಾಸಗಳಿವೆ. ದೀಪಾವಳಿಗೆ ಪಟಾಕಿಯನ್ನು ಹೊಡೆಯುವುದು 20ನೇ ಶತಮಾನದಲ್ಲಿ ಬಂತು. ಹಾಗೆ 19ನೇ ಶತಮಾನದಲ್ಲಿ ಕೋಲ್ಕತ್ತಾದಲ್ಲಿ ದೇಶದ ಮೊದಲ ಪಟಾಕಿ ಕಾರ್ಖಾನೆಯನ್ನ ಸ್ಥಾಪನೆ ಮಾಡ್ತಾರೆ. ನಂತರ ಅಲ್ಲಿ ಪಟಾಕಿ ನಿಷೇಧಿಸಿದ್ರಿಂದ ತಮಿಳುನಾಡಿನ ಶಿವಕಾಶಿ ಪಟಾಕಿ ಕೇಂದ್ರವಾಯಿತು. ನೋಡಿ, ದೀಪ ಬೆಳಕಿನ ಹಬ್ಬವಾಗಲಿ. ಈಗಾಗಲೇ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ರಾಜ್ಯದಲ್ಲಿ ಸಾಂಪ್ರದಾಯಿಕ ರಾಸಾಯನಿಕ ಪಟಾಕಿಗಳನ್ನ ಬ್ಯಾನ್ ಮಾಡಲಾಗಿದೆ. ಸೊ ಹಸಿರು ಪಟಾಕಿಯನ್ನು ಮಾತ್ರ ಬಳಸಬೇಕು, ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಈ ಹಸಿರು ಪಟಾಕಿ ಸಿಡಿಸುವುದು ಈ ಕೊನೆಯ ಆಯ್ಕೆ ಆಗಿರಬೇಕು ಅಷ್ಟೇ. ದೀಪಾವಳಿ ಪರಿಸರ ಸ್ನೇಹಿಯಾಗಿ ದೀಪ ಬೆಳಕಿನ ಹಬ್ಬವಾಗಬೇಕು ಅನ್ನೋದು ನಮ್ಮ ಆಶಯವಾಗಿದೆ. ಸೊ ಇದ್ರ ಬಗ್ಗೆ ಜನರು ಕೂಡ ಜವಾಬ್ದಾರಿಯನ್ನ ಅರಿತುಕೊಳ್ಬೇಕು. ಅವರ ಮನೆಯಲ್ಲಿರುವಂತಹ ವೃದ್ಧರು ಮಕ್ಕಳ ಬಗ್ಗೆ ಚಿಂತಿಸಬೇಕು. ಕುಟುಂಬದವರ ಉಸಿರಾಟದ ತೊಂದರೆ ಮಾಡುವಂತಹ ಪಟಾಕಿಗಳಿಂದ ದೂರವಾಗಬೇಕು. ಹಾಗೆ ಶಿಕ್ಷಣದಲ್ಲಿ ಪರಿಸರದ ಬಗ್ಗೆ ಮಕ್ಕಳಿಗೆ ಅರಿವನ್ನು ಮೂಡಿಸಬೇಕು. ಈ ಪಟಾಕಿಯಂತಹ ಮಾಲಿನ್ಯ ಮನೆ ಅಂಗಳ, ರಸ್ತೆ, ಹಳ್ಳಿ, ಪಟ್ಟಣ, ನಗರದಿಂದ ದೂರವಾಗುತ್ತೆ. ಸೊ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲೂ ಕೂಡ ಪಟಾಕಿನ ಬಳಸಬಾರದು.
ಓನ್ಲಿ ಹಸಿರು ಪಟಾಕಿಯನ್ನು ಮಾತ್ರ ಬಳಸಬೇಕು ಅನ್ನುವಂಥ ಅವಕಾಶ ಇದೆ. ಆದರೆ ಎಲ್ಲರೂ ಹೋಗೋದು ಸಾಮಾನ್ಯ ಪಟಾಕಿ ಹತ್ರ, ಸಾಮಾನ್ಯ ಪಟಾಕಿ ಹತ್ರ ಮುಖ ಮಾಡ್ತಾರೆ ಜನರು. ಸೊ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಪಟಾಕಿ ಖರೀದಿಸಲೇಬೇಕಾದಲ್ಲಿ? ಸೊ ISI ಪ್ರಮಾಣೀಕರಣದ ಹಸಿರು ಪಟಾಕಿಗಳು ಖರೀದಿ ಮಾಡಬೇಕು. ಸೊ ಪಟಾಕಿಗಳ ಮೇಲಿರುವಂತಹ ಎಚ್ಚರಿಕೆ ಸೂಚನೆ ಅದನ್ನು ಅನುಸರಿಸಬೇಕು, ಅದನ್ನು ಫಾಲೋ ಮಾಡಬೇಕು. ಮೈದಾನ ಖಾಲಿ ಜಾಗಗಳಲ್ಲಷ್ಟೇ ಪಟಾಕಿನ ಹಚ್ಚಬೇಕು. ಹಾಗಂತೇಳಿ ಮನೆ ಮುಂದೆ ಅಕ್ಕಪಕ್ಕ ಹಚ್ಚಿ ಎಲ್ರಿಗೂ ಡಿಸ್ಟರ್ಬ್ ಮಾಡೋದಲ್ಲ. ಕನಿಷ್ಠ 2-3 ಅಡಿ ದೂರದಿಂದ ಪಟಾಕಿ ಹಚ್ಚಿ ಕಣ್ಣುಗಳ ರಕ್ಷಣೆಗೆ ಈ ಸುರಕ್ಷತಾ ಕನ್ನಡಕವನ್ನು ಧರಿಸಬೇಕು. ಪ್ರತಿ ದೀಪಾವಳಿ ಬಂತು ಅಂದರೆ ಸಾಕು, ಸಾಕಷ್ಟು ಕೇಸ್ಗಳನ್ನು ನಾವು ನೋಡ್ತಾ ಇರ್ತೀವಿ, ಕಣ್ಣು ಕಳೆದುಕೊಂಡಂತಹ ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಸೊ ಆ ಸಂದರ್ಭದಲ್ಲಿ ಸುರಕ್ಷತಾ ಕನ್ನಡಕವನ್ನು ಧರಿಸಬೇಕಾಗತ್ತೆ, ಪಟಾಕಿಯನ್ನು ಹಚ್ಚಬೇಕು. ಸೊ ಉದ್ದನೆಯ ಊದುಬತ್ತಿಯನ್ನು ಬಳಸಬೇಕಾಗತ್ತೆ ಪಟಾಕಿ ಹಚ್ಚಬೇಕಾದ್ರೆ. ಸೊ ಬೆಂಕಿ ಹಾಗೂ ತಟ್ಟನೆ ಹೊತ್ತಿಕೊಳ್ಳುವಂತಹ ವಸ್ತುಗಳ ಬಳಿ ಪಟಾಕಿಯನ್ನು ಯಾವುದೇ ಕಾರಣಕ್ಕೂ ಸಂಗ್ರಹಿಸಬಾರ್ದು. ಈ ಕಾರ್ ಪಕ್ಕ ಹೋಗಿ ಹಚ್ಚುತ್ತಿರ್ತಾರೆ, ಈ ರೀತಿಯಾಗಿ ಮಾಡಬಾರ್ದು. ಪಟಾಕಿ ಸುಡುವುದಕ್ಕೆ ಗಾಜಿನ ಬಾಟಲಿಗಳನ್ನು ಬಳಸಬೇಡಿ ಯಾವುದೇ ಕಾರಣಕ್ಕೂ. ಈ ಹುಚ್ಚಾಟಗಳನ್ನು ಮೆರೆತಿರ್ತಾರೆ. ಪಟಾಕಿಯನ್ನು ಸಿಡಿಸೋದೇ ಒಂದು ರೀತಿಯಾದಂಥ ಅಬ್ಬರ. ಹಾಗಾಗಿ ಆ ಪಟಾಕಿಗಳನ್ನು ಹೋಗಿ ಈ ಗಾಜಿನ ಬಾಟಲಲ್ಲಿ ಇಟ್ಟು ಆ ಪಟಾಕಿಯನ್ನು ಸಿಡಿಸ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಕಣ್ಣಿಗೆ ಹಾನಿಯಾಗತ್ತೆ. ಸೊ ಮಕ್ಕಳು ಒಂಟಿಯಾಗಿ ಪಟಾಕಿ ಸಿಡಿಸುವುದಕ್ಕೆ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಆ ಜೊತೆಯಲ್ಲೂ ಕೂಡ ಆ ಪಾಲಕರು ಇರಲೇಬೇಕು. ಸೊ ಅವರು ಇದನ್ನು ಗಮನ ಹರಿಸ್ಬೇಕಾಗತ್ತೆ. ಸೊ ಪಟಾಕಿ ಸಿಡಿಸಿದಾಗ ಕಿಡಿ ಬಿದ್ದರೆ ಕಣ್ಣನ್ನು ಉಜ್ಕೊಳ್ಬೇಡಿ. ಪಟಾಕಿಯಿಂದ ಕಣ್ಣಿಗೆ ಹಾನಿಯಾದಲ್ಲಿ ಸ್ವಚ್ಛ ನೀರಿನಿಂದ ನಿಧಾನವಾಗಿ ಕಣ್ಣನ್ನು ತೊಳಿಬೇಕು. ಬಳಿಕ ಹತ್ತಿರದ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು. ಸೊ ಅರೆಬರೆ ಸುಟ್ಟ ಪಟಾಕಿ ತುಂಡನ್ನ ಗಾಳಿಯಲ್ಲಿ ಎಸಿಬೇಡಿ. ಯಾಕಂದ್ರೆ ಅರೆಬರೆ ಸುಟ್ಟ ಪಟಾಕಿಯನ್ನು ಕೈಯಿಂದ ಹೊಸಕಿ ನಂದಿಸಲು ಯತ್ನಿಸಬೇಡಿ. ಸೊ ಕೈಯಲ್ಲಿ ಪಟಾಕಿ ಸಿಡಿಸುವಂತಹ ಸಾಹಸ ಖಂಡಿತವಾಗ್ಲೂ ಬೇಡವೇ ಬೇಡ. ಪಟಾಕಿಯನ್ನು ಸಿಡಿಸಿದ ಅಥವಾ ಸುಟ್ಟ ಬಳಿಕ ಅದರ ಮೇಲೆ ನೀರನ್ನು ಹಾಕಬೇಕಾಗತ್ತೆ. ಇದರಿಂದ ಮಾಲಿನ್ಯದ ಪ್ರಮಾಣ ಕೂಡ ಕಡಿಮೆ ಆಗುವಂತಹ ಜೊತೆಗೆ ಸುಟ್ಟ ಪಟಾಕಿಗಳ ಬಿಸಿ ತುಂಡುಗಳನ್ನು ಅರಿವಿಲ್ಲದೆ ಮುಟ್ಟುವುದು. ಪಟಾಕಿ ಸಿಡಿದ ಅಥವಾ ಸುಟ್ಟ ಬಳಿಕ ಅದರ ಮೇಲೆ ನೀರನ್ನು ಹಾಕಬೇಕಾಗತ್ತೆ. ಇದರಿಂದ ಮಾಲಿನ್ಯದ ಪ್ರಮಾಣ ಕೂಡ ಕಡಿಮೆ ಆಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಎಲ್ಲರೂ ಕೂಡ ಹಸಿರು ಪಟಾಕಿಯನ್ನ ಬಳಸಿ ಈ ವಾಯು ಮಾಲಿನ್ಯ ಆಗಿರ್ಬೋದು, ಹಾಗೆ ಶಬ್ದ ಮಾಲಿನ್ಯ ಎಲ್ಲವನ್ನ ಕೂಡ ಕಡಿಮೆ ಮಾಡಿ ಅಂತ ಕೇಳ್ಕೊಳ್ತೀವಿ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.